ನಮಸ್ಕಾರ ವೀಕ್ಷಕರೇ, ಶಿವನಾಮ ಸ್ಮರಣೆ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಾಡಿನಾದ್ಯಂತ ಮಹಾಶಿವರಾತ್ರಿಯ ಸಂಭ್ರಮ ಕಳೆಗಟ್ಟುತ್ತಿದೆ. ಶಿವನಾಮ ಸ್ಮರಣೆ ಮಾಡಿದಂಥವರಿಗೆ ಜನುಮ ಜನುಮದಲ್ಲೂ ಕೂಡ ಪಾಪ ಪರಿಹಾರ ಆಗುತ್ತೆ ಅನ್ನುವಂತಹ ಉಲ್ಲೇಖವಿದೆ. ಹಾಗಿದ್ರೆ ಮಹಾದೇವನ ಸ್ಮರಣೆಯನ್ನ ಮಹಾಶಿವರಾತ್ರಿ ದಿನ ಹೇಗೆ ಮಾಡಬೇಕು, ಮಹಾದೇವನಿಗೆ ಪ್ರಿಯವಾದಂಥ ವಸ್ತುಗಳಾದ್ರೂ ಹೇಗೆ, ಮಹಾದೇವನನ್ನ ಪ್ರೀತ್ಯರ್ಥಗೊಳಿಸೋದಾದ್ರೂ ಹೇಗೆ, ಈ ಎಲ್ಲ ಒಂದಷ್ಟು ಗೊಂದಲಗಳಿಗೆ ಇಂದಿನ ಈ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ಉತ್ತರವನ್ನ ಕೊಡ್ತೇವೆ. ಇದುವೇ ಹೊತ್ತಿನ ವಿಶೇಷ ಶಿವನಾಮ ಸ್ಮರಣೆ. ನಾನು ನಾಚಪ್ಪ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲ ತಯೋಃ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ. ವಾಗರ್ಥಾವಿವ ಸಂಪ್ರೋಕ್ತೋ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋಃ. ನಮಸ್ಕಾರ, ಶಿವೋಹಂ. ಎಲ್ಲರಿಗೂ ಶುಭ ಮತ್ತು ಮಹಾಶಿವರಾತ್ರಿಯ ಶುಭಾಶಯಗಳು. ಶಿವರಾತ್ರಿ ಅಂತಕ್ಕಂಥದ್ದು ನಮ್ಮ ಪರಂಪರೆಯಲ್ಲಿ ವಿಶೇಷವಾಗಿರ್ತಕ್ಕಂತಹ ಪುಣ್ಯ ಪ್ರದವಾಗಿರ್ತಕ್ಕಂತಹ ಕಾಲ. ಇಂತಹ ಶುಭವಾಗಿರ್ತಕ್ಕಂಥ ಪರ್ವಕಾಲದಲ್ಲಿ ಭಗವಂತನಾಗಿರ್ತಕ್ಕಂಥ ಸಕಲ ಜೀವರಾಶಿಗಳಲ್ಲೂ ವ್ಯಾಪ್ತನಾಗಿರ್ತಕ್ಕಂತಹ ಶಿವನನ್ನು ಒರೆಸ್ಕೊಳ್ಳಿಕ್ಕೆ, ಆತನನ್ನು ಅನುಗ್ರಹವನ್ನು ಪಡೀಲಿಕ್ಕೆ ಅತಿ ವಿಶೇಷವಾಗಿರ್ತಕ್ಕಂತಹ ಪುಣ್ಯಪ್ರದವಾಗಿರ್ತಕ್ಕಂಥ ದಿವಸ ಇದಾಗಿದೆ. ಇಂತಹ ದಿವಸದಲ್ಲಿ ಶಿವನನ್ನು ಹೇಗೆ ಉಪಾಸನೆ ಮಾಡಬೇಕು, ಯಾವ ರೀತಿಯೆಲ್ಲ ಆಚರಣೆಗಳನ್ನು ನಾವು ಕೈಗೊಳ್ಳಬೇಕು, ಶಿವನ ಮಹತ್ವ ಏನು, ಶಿವರಾತ್ರಿಯ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ನಾವು ಒಂದಷ್ಟು ಚಿಂತನೆ ಮಾಡುವ. ಶಿವ ಅಂತಕ್ಕಂಥ ಪದವೇ ಅತಿ ವಿಶೇಷವಾಗಿರ್ತಕ್ಕಂಥ ಪದ. ಶಿವ ಅಂತನ್ನೊಂದು ಶುಭ ಎಂಬುದರ ಸಂಕೇತವಾಗಿರ್ತಕ್ಕಂಥದ್ದು. ಯಾವುದು ಶುಭವೋ ಅದು ಶಿವನಾಗಿರುತ್ತದೆ, ಯಾವುದೆಲ್ಲ ಶಿವನೋ ಅದು ಶುಭಕರವೇ ಆಗಿರುತ್ತದೆ. ಈಶಾನ ಸರ್ವವಿದ್ಯಾನಾಂ ಎಂಬ ಉಪನಿಷತ್ ವಾಕ್ಯದಂತೆ, ಈಶಾವಾಸ್ಯಮಿತಂ ಸರ್ವಂ ಎಂಬ ಉಪನಿಷತ್ ವಾಕ್ಯದಂತೆ ಈಶ್ವರ ಸರ್ವಲೋಕದಲ್ಲಿಯೂ ಸರ್ವ ವಿಷಯಗಳಲ್ಲಿಯೂ ವ್ಯಾಪ್ತವಾಗಿರ್ತಕ್ಕಂತಹ ಚೈತನ್ಯ ಸ್ವರೂಪ. ಅಂತಹ ಶಿವನನ್ನು ಎಲ್ಲ ವಸ್ತುಗಳಲ್ಲಿ ಎಲ್ಲ ವಿಷಯಗಳಲ್ಲೂ ನಾವು ಭಗವಂತನನ್ನು ಹುಡುಕುವ, ಶಿವನನ್ನೇ ಹುಡುಕುವ ಪ್ರಯತ್ನವನ್ನು ಸದಾಕಾಲ ನಾವು ಸನಾತನಿಗಳು ಮಾಡ್ತಾ ಇರ್ತೇವೆ. ಅಂತಹ ಪ್ರಯತ್ನದಲ್ಲಿ ವಿಶೇಷವಾಗಿರ್ತಕ್ಕಂತಹ ದಿವಸ ಈ ಶಿವರಾತ್ರಿ. ಎಲ್ಲದರಲ್ಲೂ ವ್ಯಾಪ್ತನಾಗಿರ್ತಕ್ಕಂತಹ ಭಗವಂತ ಪಂಚಭೂತ ಸ್ವರೂಪನಾಗಿಯೂ ಇರ್ತಕ್ಕಂತಹ ಭಗವಂತ, ಈ ಪಂಚಬ್ರಹ್ಮ ಸ್ವರೂಪನಾಗಿರ್ತಕ್ಕಂತಹ ಆತ ಪಂಚಭೂತಗಳಲ್ಲಿ ಆಗಿರ್ತಕ್ಕಂತಹ ಶರೀರದನ್ನು ರಕ್ಷಣೆ ಮಾಡ್ತಾನೆ ಮತ್ತು ಚೈತನ್ಯವನ್ನು ತುಂಬ್ತಾನೆ ಅಂತಕ್ಕಂಥದ್ದು ಶಾಸ್ತ್ರವಿಧಿ. ಅಂತಹ ಶಿವನನ್ನು ನಾವು ವಿಶೇಷವಾಗಿ ಅನುಷ್ಠಾನ ಮಾಡತಕ್ಕಂತಹ ದಿವಸ ಮಾಘಮಾಸದ ಕೃಷ್ಣ ಪಕ್ಷದ ಶುಭ ತ್ರಯೋದಶಿಯ ದಿವಸ. ಯಾಕೆ ಈ ದಿನ ವಿಶೇಷ ಎಂಬುದರ ವಿಚಾರವನ್ನು ನೋಡೋದಾಯ್ತು ಅಂದರೆ, ಶಿವರಾತ್ರಿಯ ಹಿನ್ನೆಲೆಯನ್ನು ನಾವು ನೋಡೋದಾಯ್ತು ಅಂತಂದರೆ, ಶಿವರಾತ್ರಿಗೆ ಶಿವನ ಪುರಾಣದ ಪ್ರಕಾರ, ಶಿವಪುರಾಣದ ಪ್ರಕಾರ ಈ ದಿವಸ ಶಿವ ಮತ್ತು ಸತಿ ಇಬ್ಬರು ಕಲ್ಯಾಣವಾದರು ಅಂತ. ಯಾರು ದ್ರಾಕ್ಷಾಯಣಿಯ ದ್ರಾಕ್ಷಾಯಣಿಯಾಗಿದ್ದಾಳೆಯೋ ಮತ್ತು ದಕ್ಷನ ಮಗಳಾಗಿ ಉದ್ಭವಿಸಿದಂತಹ ಪಾರ್ವತೀ ದೇವಿಯ ಸ್ವರೂಪ, ಆ ಸ್ವರೂಪ ಭಗವತಿ ಮತ್ತು ಶಿವ ಕಲ್ಯಾಣವಾಗಿರತಕ್ಕಂತಹ ಶುಭ ದಿವಸ ಇವತ್ತು ಅಂತ ಹೇಳಿ. ಇನ್ನೊಂದು ವಿಶೇಷ ಇನ್ನೊಂದು ವಿಶೇಷ ಅಂತಂದರೆ ಶಿವ ಕೋಲಾಹಲವನ್ನು ಕುಡಿದಂತಹ, ಪಾನ ಮಾಡದಂತಹ ದಿವಸ ಈ ದಿವಸ. ಸಮುದ್ರ ಮಂಥನವನ್ನು ಮಾಡುವಂಥ ಸಂದರ್ಭದಲ್ಲಿ ದೇವ ಮತ್ತು ಅಸುರರಿಬ್ಬರು ಅಮೃತಕ್ಕೋಸ್ಕರವಾಗಿ ಸಮುದ್ರವನ್ನು ಮಂಥನ ಮಾಡಿದಾಗ ಯಾವ ಸಮುದ್ರವನ್ನು ಆ ಮೇರು ಪರ್ವತವನ್ನು ಕಡೆಗೋಲಾಗಿಯೋ ವಾಸುಕಿಯನ್ನು ಹಗ್ಗವನ್ನಾಗಿ ಬಳಸಿ ಮಂಥನ ಮಾಡತಕ್ಕಂತಹ ಸಂದರ್ಭದಲ್ಲಿ ವಿಶೇಷವಾಗಿರ್ತಕ್ಕಂಥ ಅನೇಕ ವಿಚಾರಗಳು, ಒಂದಷ್ಟು ವಸ್ತುಗಳು ಉದ್ಭವಿಸ್ತವೆ. ಅನೇಕ ವಸ್ತುಗಳು, ಅನೇಕ ಐರಾವತಾದಿ ಅಸ್ತ್ರಗಳಾದಿ ಲಕ್ಷ್ಮಿಯು ಸಹ ಅದೇ ಸಂದರ್ಭದಲ್ಲಿ ಉದ್ಭವಿಸಲು ಅಂತ ಕತೆ ಬರುತ್ತೆ. ಅಂತಹ ಶುಭ ವಸ್ತುಗಳ ಜೊತೆಗೆ ಯಾವುದು ಶುಭವಾಗಿ ಬರುತ್ತದೆಯೋ ಅದರ ಜೊತೆಗೆ ಒಂದಷ್ಟು ಕೆಡುಕು ಇರುತ್ತದೆ ಎಂಬುದ್ರ ಜೊತೆಗೆ ಅನ್ನೋ ರೀತಿ ಆಲಾಹಲ ಅಂದರೆ ವಿಷ ಆ ಸಮುದ್ರದ ಆಳದಿಂದ ಉಕ್ಕುತ್ತೆ. ಹೀಗೆ ಉಕ್ಕಿದಂತಹ ವಿಷ ಸಮುದ್ರವ್ಯಾಪಿ ಭೂಮಿ ವ್ಯಾಪಿ ಆವರಿಸ್ತಾ ಹೋಗುತ್ತೆ. ಇದರಿಂದ ಪ್ರಾಣಿ ಪಕ್ಷಾದಿ ಎಲ್ಲ ಮಾನವ ಸಂಕುಲಕ್ಕೆ, ಬ್ರಹ್ಮಾಂಡಕ್ಕೆ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಪರಮೇಶ್ವರ ಆ ಸಮುದ್ರವನ್ನು ತಾನೇ ಪಾನ ಮಾಡ್ತಾನೆ, ನೀಲಕಂಠನಾಗ್ತಾನೆ. ಅಂತಹ ಸಮುದ್ರ ಪಾನವನ್ನು ಮಾಡಿದಂತಹ ದಿವಸ. ಅದೇ ಸಂದರ್ಭದಲ್ಲಿ ದೇವಿ ಆ ಸಮುದ್ರದಿಂದ ಉಕ್ಕಿದಂತಹ ಆಲಾಹಲವನ್ನು ಸ್ವೀಕಾರವನ್ನು ಮಾಡಿದಂತಹ ಆ ವಿಷಯವನ್ನು ಗಂಟಲಲ್ಲಿ ತಡೆಯುತ್ತಾಳೆ. ಹಾಗಾಗಿ ಅದು ನೀಲಕಂಠ ಸ್ವರೂಪವಾಗಿ ಭಗವಂತ ಅದೊಂದು ಲೀಲೆಯನ್ನು ನಮಗೆ ತೋರ್ಪಡಿಸ್ತಾರೆ. ಅಂತಹ ಶುಭವಾಗಿರ್ತಕ್ಕಂತಹ ದಿವಸ ಈ ಶಿವರಾತ್ರಿಯ ದಿವಸ. ಜೊತೆಗೆ ಲಿಂಗಪುರಾಣದಲ್ಲಿ ಇನ್ನೊಂದು ಉಲ್ಲೇಖ ಬರ್ತದೆ. ಬ್ರಹ್ಮ ಮತ್ತು ವಿಷ್ಣುವರ ನಡುವೆ ಯಾರು ಶ್ರೇಷ್ಠರು ಎಂಬ ವಾಗ್ವಾದ ಉಂಟಾಗ್ತದೆ. ಹೀಗೆ ಉಂಟಾದಂತಹ ವಾಗ್ವಾದದಿಂದ ಇಬ್ಬರೂ ಸಹ ಶಿವನ ಬಳಿ ಈ ವಿಚಾರವನ್ನ ಹೇಳಲಿಕ್ಕೆ ಹೋಗ್ತಾರೆ, ಯಾರು ಶ್ರೇಷ್ಠರು ಎಂಬುದರ ವಿಚಾರವಾಗಿ. ಶಿವನನ್ನು ಕುರಿತು ಹೀಗೆ ಹೇಳ್ತಾರೆ, ನಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠರು ಎಂಬ ಕುರಿತಾಗಿ ನೀವು ನಿರ್ಣಯ ತಗೋಬೇಕಾಗಿದೆ ಅಂತ. ಆಗ ಶಿವ ಇಬ್ಬರನ್ನ ನಿರ್ಣಯಕ್ಕೋಸ್ಕರವಾಗಿ ಒಂದು ಇಬ್ಬರಲ್ಲಿ ಒಂದು ಸಂಧಾನ ಮಾಡಿಸ್ತಾರೆ. ಯಾರು ಶಿವನ ಒಂದು ಆದಿಮತ್ಯ ಅಂತ್ಯ ಸ್ವರೂಪವನ್ನು ತಿಳಿತಾರೆಯೋ, ಅಂತ್ಯ ಮೂಲವನ್ನು ಹುಡುಕ್ತಾರೆಯೋ, ಅವರು ಯಾರು ಮೊದಲು ಹುಡುಕ್ತಾರೆಯೋ ಅವರು ಶ್ರೇಷ್ಠರು ಎಂಬುದಾಗಿ. ಈ ಕಾರಣದಿಂದಾಗಿ ಶಿವ ಒಂದು ಉಜ್ವಲಿಸ್ತಕ್ಕಂತಹ ಲಿಂಗ ಸ್ವರೂಪ ಸ್ತಂಭ ಸ್ವರೂಪದಲ್ಲಿ ದರ್ಶನ ಮಾಡ್ತಾ ದರ್ಶನ ನೀಡ್ತಾರಂತೆಯೇ. ಅದು ಆದಿ ಮಧ್ಯ ಅಂತ್ಯವೂ ತಿಳಿಯದಂತಹ ಅಂಥ ಸ್ವರೂಪದಲ್ಲಿ ನಾವು ಅಂತ್ಯವನ್ನು ಹುಡುಕ್ತೇವೆ ಅಂತ ಹೇಳಿ, ಆದಿಯನ್ನು ಹುಡುಕ್ತೇವೆ ಅಂತ ಹೇಳಿ ಇಬ್ಬರು ಪ್ರಯತ್ನವನ್ನು ಮಾಡ್ತಾರೆ. ವಿಷ್ಣುದೇವರು ಆತನ ಪಾದವನ್ನು ಅಂತಂದರೆ ಅಂತ್ಯಭಾಗವನ್ನು ಹುಡುಕ್ಲಿಕ್ಕೆ ಅಂತ ಹೇಳಿ ಅಧೋಮುಖವಾಗಿ ಹೋದರೆ, ಬ್ರಹ್ಮದೇವರು ಆತನ ಮುಕುಟವನ್ನು ನೋಡ್ತೇನೆ ಅಂತ ಹೇಳಿ ಊರ್ಧ್ವಮುಖವಾಗಿ ಹೋಗ್ತಾರೆ. ಇಂತಹ ಸಂದರ್ಭದಲ್ಲಿ ಇಬ್ಬರೂ ಸಹ ಆ ಪ್ರಯತ್ನದಲ್ಲಿ ಅನೇಕ ವಿಧವಾಗಿರ್ತಕ್ಕಂತಹ ಘಟನೆಗಳು ನಡೀತವೆ. ಆದರೆ ಅದ್ರಲ್ಲಿ ವಿಶೇಷವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಏನಂತಂದರೆ, ಶಿವ ಲಿಂಗ ಸ್ವರೂಪದಲ್ಲಿ, ವಿಶೇಷ ಚೈತನ್ಯ ಸ್ವರೂಪದಲ್ಲಿ ತೋರಿದಂತಹ, ವಿಶೇಷವಾಗಿ ದರ್ಶನ ತೋರಿದಂತಹ ದಿವಸ ಈ ಶಿವರಾತ್ರಿ ದಿವಸ. ಅದು ಇನ್ನೊಂದು ವಿಶೇಷವಾಗಿ ಲಿಂಗಪುರಾಣದಲ್ಲಿ ಬರ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಉಲ್ಲೇಖ. ಇದು ಶಿವರಾತ್ರಿಯ ಹಿನ್ನೆಲೆ. ವಿಶೇಷವಾಗಿ ಶಿವನನ್ನ ಈ ದಿವಸ ಇದರ ಹಿನ್ನೆಲೆಯನ್ನು ನೋಡಿದ್ವಿ. ಶಿವನನ್ನು ಹೇಗೆ ಒಲಿಸ್ಕೋಬಹುದು ಈ ಶಿವರಾತ್ರಿಯ ದಿನ ಆಚರಣೆ ಮಾಡುವುದರಿಂದ. ಪ್ರತಿದಿನ ಕೂಡ ನಾನು ಶಿವನನ್ನ ಪೂಜೆ ಮಾಡ್ತೇನೆ, ಶಿವ ಜಪವನ್ನು ಮಾಡ್ತೇನೆ ಅನ್ನೋದು ಒಂದು ಪಾ ಒಂದು ಪಾಲಿಗೆ ಅದು ವಿಶೇಷವೇ ಸರಿ. ಆದರೆ ಇದೊಂದು ದಿವಸ ಮಾಡತಕ್ಕಂತಹ ಪೂಜೆ ಯಾವುದು? ಮಾಘಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯವಾದಂತಹ ಈ ಶುಭ ದಿವಸ ಮಾಡ್ತಕ್ಕಂತಹ ಶಿವನ ಆರಾಧನೆ ಅತಿ ವಿಶೇಷವಾದಂತಹ ಫಲವನ್ನು ಕೊಡ್ತಕ್ಕಂಥದ್ದು. ಹೇಗೆ ಆರಾಧನೆ ಮಾಡ್ತಕ್ಕಂಥದ್ದು? ಶಿವ ಭಕ್ತಿಪ್ರಿಯ, ಡಾಂಬಿಕತನವನ್ನು ಅಥವಾ ತೋರಿಕೆ ಭಕ್ತಿಯನ್ನು ಮೆಚ್ಚುವಂಥವನಲ್ಲ. ಆತ ಅಭಿಷೇಕ ಪ್ರಿಯ, ಭಕ್ತಿಪ್ರಿಯ. ಯಾರು ಮನಸ್ಸನ್ನು ಶುದ್ಧವಾಗಿಟ್ಟುಕೊಂಡು ಪೂಜಾದಿಗಳನ್ನು ಮಾಡ್ತಾರೆಯೋ ಅಂಥವರಿಗೆ ವಿಶೇಷವಾಗಿರ್ತಕ್ಕಂತಹ ಫಲವನ್ನು ಕೊಡ್ತಕ್ಕಂಥವನು ಶಿವ. ಆ ಶಿವನ ಈ ಅತೀವವಾಗಿರ್ತಕ್ಕಂತಹ ಸರಳವಾಗಿರ್ತಕ್ಕಂತಹ ಭಕ್ತಿ ವಿಧಾನದಿಂದಲೇ ಕೂಡ ಆತನನ್ನು ಒಲಿಸ್ಕೋಬಹುದಾಗಿರುತ್ತೆ. ಈ ಶಿವರಾತ್ರಿಯಲ್ಲಿ ವಿಶೇಷವಾಗಿ ಪ್ರಾತಃ ಕಾಲ ಬೆಳಗ್ಗೆ ಶುಚಿರ್ಭೂತನಾಗಿರ್ತಕ್ಕಂಥವರು ಶಿವನನ್ನು ಸ್ಫುರಿತ ಸ್ಮರಣೆ ಮಾಡಿ ಯಥಾಶಕ್ತಿಯಾಗಿರ್ತಕ್ಕಂತಹ ದ್ರವ್ಯದಲ್ಲಿ ಪೂಜಾದಿಗಳನ್ನು ಪ್ರಾರಂಭ ಮಾಡಬಹುದಾಗಿರುತ್ತೆ. ಮನೆಯಲ್ಲಿರ್ತಕ್ಕಂತಹ ಶಿವಲಿಂಗಕ್ಕೋ ಅಥವಾ ದೇವಸ್ಥಾನಾದಿಗಳಲ್ಲಿ ಯಥಾಪ್ರಕಾರವಾಗಿ ಅಭಿಷೇಕಾದಿಗಳಾಗುತ್ತೆ, ಅದರಲ್ಲೂ ಸಹ ಭಾಗವ ಭಾಗವಹಿಸಬಹುದಾಗಿರುತ್ತೆ. ಸಂಕಲ್ಪವನ್ನು ಸರಿಯಾದ ಕ್ರಮದಲ್ಲಿ ಮಾಡಿ ಯಾವ ಉದ್ದೇಶಕ್ಕೋಸ್ಕರವಾಗಿ ಈ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೇನೆ ಅಥವಾ ಈ ಶಿವಧ್ಯಾನವನ್ನು ಮಾಡ್ತಾ ಇದ್ದೇನೆ ಎಂಬುದಾಗಿ ಆತ ಮನಸ್ಸಿನಲ್ಲಿ ಸಂಕಲ್ಪಾದಿಗಳನ್ನು ಮಾಡಿ ಆ ದಿನ ಪರ್ಯಂತವಾಗಿ ಸಂಜೆ ಸಂಧ್ಯಾಕಾಲದವರೆಗೆ ಸಾಧ್ಯವಾದ ಉಪವಾಸ, ಪೂರ್ಣವಾಗಿ ಉಪವಾಸವಿದ್ದು, ಉಪವಾಸ ಅನ್ನೋದಕ್ಕೆ ಅನೇಕ ವಿಧವಾಗಿರ್ತಕ್ಕಂಥ ಅರ್ಥಗಳಿದೆ. ಉಪವಾಸ ಅಂತಂದರೆ ಶಿವನ ಉಪ ಅಂತಂದರೆ ಹತ್ತಿರ ಸೇರುವುದು ಅನ್ನೋದು ಕೂಡ ಆಗತ್ತೆ. ಉಪ ಅಂತಂದರೆ ಹೇಗೆ ಉಪನಿಷತ್ತು ಅಂತ ಹೇಳ್ತೀವೋ ಹಾಗೆ ಉಪವಾಸ, ಆತನ ಹತ್ತಿರಕ್ಕೆ ಹೋಗುವುದು ಅನ್ನೋದು ಕೂಡ ಆಗುತ್ತೆ. ಅದರಲ್ಲಿ ಒಂದು ಭಾಗ ಉಪವಾಸ ಇರೋದು ಅಂತಂದರೆ ಊಟ ಕ್ರಮವನ್ನು ಸರಿ ಮಾಡಿಕೊಳ್ಳೋದು ಅಂತಿದೆ. ಅನೇಕ ವಿಧವಾಗಿ ಆತನ ಹತ್ತಿರಕ್ಕೆ ಸೇರುವಂತಹ ಏನೆಲ್ಲ ಕೆಲಸಗಳನ್ನು ಮಾಡ್ಬೋದೋ ಅದೆಲ್ಲ ಉಪವಾಸಕ್ಕೆ ಸೇರುತ್ತೆ ಅಂತ ಒಂದಷ್ಟು ಧರ್ಮಶಾಸ್ತ್ರಗಳಲ್ಲಿ ಉಲ್ಲೇಖಗಳಿವೆ. ಹಾಗಾಗಿ ಸರಿಯಾದ ಒಂದು ಲಘು ಆಹಾರ ಕ್ರಮದಲ್ಲಿ, ಸಾತ್ವಿಕವಾಗಿರ್ತಕ್ಕಂಥ ಆಹಾರ ಕ್ರಮದಲ್ಲಿ ಯಾವುದು ಬೇಯಿಸದೆ ಸಾತ್ವಿಕ ಪೂರ್ಣ ಸಾ ಸಾತ್ವಿಕವಾಗಿರ್ತಕ್ಕಂಥ ಆಹಾರ ಕ್ರಮವನ್ನು ಆ ದಿನ ರೂಢಿಸ್ಕೊಂಡ್ರೆ ಮನಸ್ಸು ಚಂಚಲವಾಗದೆ ಭಗವಂತನ ಕಡೆಗೆ ಕೇಂದ್ರೀಕೃತ ಮಾಡಲಿಕ್ಕೆ ಅನೇಕ ವಿಧವಾಗಿರ್ತಕ್ಕಂಥ ಅನುಕೂಲವಾಗತ್ತೆ ಅಂತ. ಯಾವುದು ಉದರದಲ್ಲಿ ಇರುತ್ತೆಯೋ ಅದೇ ಉದರದಲ್ಲಿರ್ತಕ್ಕಂಥ ಅಂಶದ ಪ್ರಮಾಣವೇ ನಮ್ಮ ಚಿತ್ತದಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ. ಚಿತ್ತ ಶುದ್ಧಿ ಇರಬೇಕು ಅಂತಂದರೆ ಉದರವೂ ಕೂಡ ಶುದ್ಧಿ ಇರಬೇಕು. ಆ ಕಾರಣಕ್ಕೆ ಅನೇಕ ವ್ರತಗಳ, ಯಾವುದೇ ವ್ರತ ಸನಾತನದಲ್ಲಿ ಯಾವುದೇ ವ್ರತವನ್ನು ಹೇಳಿದ್ರು ಸಹ ಅದರಲ್ಲಿ ಉಪವಾಸನನ್ನ ಕ್ರಮವನ್ನು ಹೇಳೇ ಹೇಳಿರ್ತಾರೆ. ಹ್ಮ್ ಯಾವುದು ಉದ್ದೇಶಕ್ಕೋಸ್ಕರ? ಚಿತ್ತ ಶುದ್ಧಿ ಇರಬೇಕು ಅಂತ, ಮನಸ್ಸು ಏಕಾಗ್ರತವಾಗಿರಬೇಕು ಅಂತ, ಭಗವಂತನಲ್ಲಿಯೇ ಕೂಡಬೇಕು ಅಂತ, ಇಷ್ಟೇ. ಇನ್ನು ಉಪವಾಸವಿದ್ದು ದೇಹವನ್ನು ಶ್ರಮ ಮಾಡಿ ಈ ಆಂತರ್ಯವಾಗಿರ್ತಕ್ಕಂತಹ ಪರಮವನ್ನ ಪರಮಾತ್ಮನನ್ನು ಶ್ರಮಗೊಳಿಸಿ ಬಹಿರ್ಮುಖವಾಗಿರ್ತಕ್ಕಂಥ ಪರಮಾತ್ಮನನ್ನು ಹುಡುಕು ಅನ್ನೋ ಉದ್ದೇಶಕ್ಕಿಂತ ಹೆಚ್ಚಾಗಿ ಆ ಬಹಿರ್ಮುಖವಾಗಿರ್ತಕ್ಕಂಥ ಪರಮಾತ್ಮನಿಗೆ ಅಂತರ್ಮುಖವಾಗಿರ್ತಕ್ಕಂಥ ಪರಮಾತ್ಮನನ್ನು ಲೀನ ಮಾಡಲಿಕ್ಕೆ ಅಡ್ಡಿಯಾಗಿರ್ತಕ್ಕಂತಹ ಅನೇಕ ವಿಧವಾಗಿರ್ತಕ್ಕಂತಹ ಒಂದಷ್ಟು ಕ್ರಮಗಳನ್ನು ಸರಿ ಮಾಡ್ಕೋ ಅನ್ನೋ ಉದ್ದೇಶಕ್ಕೋಸ್ಕರ ಉಪವಾಸವಾದಿಗಳನ್ನು ಹೇಳಿರ್ತಾರೆ. ವಿಶೇಷವಾಗಿ ಈ ದಿವಸ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಪೂಜಾದಿಗಳನ್ನು ಸಂ ಸಂಕಲ್ಪವನ್ನು ಮಾಡಿ ರಾತ್ರಿ ನಾಲ್ಕು ಯಾಮಗಳ ಪೂಜೆ, ವಿಶೇಷವಾಗಿ ನಾಲ್ಕು ಯಾಮಗಳಲ್ಲಿ ಭಗವಂತನಿಗೆ ವಿಶೇಷವಾಗಿರ್ತಕ್ಕಂಥ ನಾಲ್ಕು ಯಾಮದ ಅಭಿಷೇಕ, ಪೂಜೆ, ಅಷ್ಟೋತ್ತರ, ಸಹಸ್ರನಾಮಾದಿಗಳನ್ನು ಪರಂಪರೆ ಇರತಕ್ಕಂಥ ದೇವಸ್ಥಾನಗಳನ್ನು ಮಾಡ್ತಾರೆ. ಸಾಧ್ಯವಾದರೆ ಮನೆಯಲ್ಲೂ ಸಹ ಇರ್ತಕ್ಕಂಥ ಲಿಂಗಕ್ಕೆ ನೀವು ಅಭಿಷೇಕಾದಿ ಪ್ರಿಯ ಶಿವನಾಗಿರ್ತಕ್ಕಂಥದ್ದನ್ನ ನಾಲ್ಕು ಯಾಮಗಳಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಅಭಿಷೇಕವನ್ನು ಮಾಡಬಹುದಾಗಿರುತ್ತೆ. ಅದರಲ್ಲೂ ಗಂಗಾಜಲದಿಂದ ಅಭಿಷೇಕ ಮಾಡಿದ್ರೆ ಬಹಳ ಸಂಪ್ರೀತನಾಗ್ತಾನೆ ಭಗವಂತ. ಭಸ್ಮದಿಂದ ಅಭಿಷೇಕ ಮಾಡೋದ್ರಿಂದ ಸುಪ್ರೀತನಾಗ್ತಾನೆ. ಭಸ್ಮಾಲಂಕಾರದಿಂದ ಮಾಡುವುದರಿಂದ, ಬಿಲ್ವಪತ್ರೆಯಿಂದ ಅರ್ಪಣೆ ಮಾಡಿ ಭಗವಂತನ ಪ್ರಾರ್ಥನೆ ಮಾಡೋದ್ರಿಂದ ಅತಿ ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡ್ತಾರೆ ಭಗವಂತ. ಆ ಕಾರಣ ನಾಲ್ಕು ಯಾಮಗಳ ಕಾಲ ಬೆಳಗ್ಗೆ ಸಂಜೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ಮೊದಲನೇ ಯಾಮ ಪೂಜೆ, ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗಡೆ ಮಾಡ್ತಕ್ಕಂಥದ್ದು ಎರಡನೇ ಯಾಮ ಪೂಜೆ, ರಾತ್ರಿ ಮಧ್ಯ ಮಧ್ಯರಾತ್ರಿ ಹನ್ನೆರಡರಿಂದ ಮೂರು ಗಂಟೆವರೆಗೆ ಮಾಡ್ತಕ್ಕಂಥದ್ದು ಮೂರನೇ ಯಾಮದ ಪೂಜೆ, ಮೂರು ಗಂಟೆಯಿಂದ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ ವಿಶೇಷವಾಗಿ ಆ ಸಂದರ್ಭದಲ್ಲಿ ಆಗ್ತಕ್ಕಂಥ ಪೂಜೆ, ಮಾರಾಣಿ ದೇವನ ಸಹ ಬೆಳಗ್ಗೆಯ ಆರು ಗಂಟೆಯ ಸೂರ್ಯೋ ಉದಯದ ಮಾಡುವಂತಹ ಪೂಜೆ, ಉದಯ ಕಾಲದಲ್ಲಿ ಆಗುವಂಥ ಪೂಜೆ ನಾಲ್ಕನೇ ಯಾಮದ ಪೂಜೆ. ಈ ನಾಲ್ಕು ಯಾಮಗಳು ಕೂಡ ವಿಶೇಷವಾಗಿರ್ತಕ್ಕಂತಹ ಶಿವನ ಪೂಜಾದಿಗಳು ನಡೆಯುತ್ತೆ ಪರಂಪರೆ ಇರ್ತಕ್ಕಂತಹ ದೇವಸ್ಥಾನಗಳಲ್ಲಿ. ಅದೇ ರೀತಿಯಾಗಿ ಮನೆಯಲ್ಲೂ ಕೂಡ ನೀವು ಇದೇ ರೀತಿಯಾದಂತಹ ಅಭಿಷೇಕಾದಿ ನಾಲ್ಕು ವಿಧವಾಗಿರ್ತಕ್ಕಂತಹ ಕಾಲದಲ್ಲಿ ನಾಲ್ಕು ಬಾರಿ ಅಭಿಷೇಕ, ಅಷ್ಟೋತ್ತರ, ಸಹಸ್ರನಾಮ ಮಾಡಬಹುದಾಗಿರುತ್ತೆ. ಅಥವಾ ಎಲ್ಲಿ ಆ ಸೇವೆ ನಡೆಯುತ್ತೋ ಭಗವಂತನ ಸಾನ್ನಿಧ್ಯದಲ್ಲಿ, ಆ ಸಾನ್ನಿಧ್ಯದಲ್ಲಿ ನೀವು ಹೋಗಿ ಅಲ್ಲಿ ಭಾಗಿಯಾಗಬಹುದಾಗಿರುತ್ತೆ. ಇಲ್ಲ ಒಮ್ಮೆ ಮಾತ್ರ ಅಭಿಷೇಕ ಮಾಡಿ ಆ ನಾಲ್ಕು ಯಾಮ ಪರ್ಯಂತವಾಗಿ ಅಷ್ಟೋತ್ತರಾದಿ ಭಜನೆಗಳನ್ನು ಕೇಳಿಸ್ಕೊಳ್ಳೋದಿರ್ಬೋದು, ಅಥವಾ ಶಿವಸ್ಮರಣೆಯನ್ನು ಮಾಡುವುದಿರ್ಬೋದು, ಶಿವನ ನಾಮಜಪ ಮಾಡುವುದಿರ್ಬೋದು. ಇದನ್ನು ಮಾಡುವುದರಿಂದ ಯಥಾವಿಧಿಯಾಗಿರ್ತಕ್ಕಂತಹ ಉತ್ತರೋತ್ತರವಾಗಿರ್ತಕ್ಕಂಥ ಅಭಿವೃದ್ಧಿಯಾಗತ್ತೆ. ಶಿವಜಪ ಅನೇಕ ವಿಶೇಷವಾಗಿರ್ತಕ್ಕಂಥ ಫಲವನ್ನು ಈ ದಿವಸ ಕೊಡುತ್ತೆ. ಯಾವ ರೀತಿಯಾಗಿ ಅತಿ ಸುಲಭವಾಗಿರ್ತಕ್ಕಂತಹ ಜಪ ಆ ಪಂಚ ಶಿವಜಪ ಅತಿ ವಿಶೇಷವಾಗಿರ್ತಕ್ಕಂಥ ಫಲವನ್ನ ಈ ದಿವಸ ಕೊಡುತ್ತೆ. ಆ ಪಂಚಾಕ್ಷರಿ ಅಂತಕ್ಕಂಥದ್ದು ಪಂಚಭೂತ ಸ್ವರೂಪವಾಗಿರ್ತಕ್ಕಂತಹ ಆ ಅಕ್ಷರಗಳಲ್ಲಿ ಲೀನವಾಗಿರ್ತಕ್ಕಂಥ ಪಂಚಶಕ್ತಿಗಳು ನಮ್ಮಲ್ಲಿ ಚೈತನ್ಯವನ್ನು ಉಂಟು ಮಾಡತಕ್ಕಂತಹ ದಿವಸ ಇದಾಗುತ್ತೆ. ಆ ಕಾರಣ ಯಥಾಶಕ್ತಿ ಎಷ್ಟು ಮಾಡಲಿಕ್ಕೆ ಸಾಧ್ಯವೋ ಅಷ್ಟನ್ನು ಮಾಡಿದ್ರೆ ಅದು ಸಹಸ್ರಾರು ಸಂಖ್ಯೆಯಲ್ಲಿ ಅದು ನಮಗೆ ಫಲವನ್ನು ನೀಡ್ತಾ ಹೋಗುತ್ತೆ. ಇವತ್ತು ಮಾಡ್ತಕ್ಕಂಥ ಜಪಕ್ಕೆ ಅಷ್ಟು ಶಕ್ತಿ ಇದೆ. ಆ ಕಾರಣ ಶಿವರಾತ್ರಿಯ ದಿವಸ ಎಂದಿಗಿಂತ ದ್ವಿಗುಣವಾಗಿರ್ತಕ್ಕಂಥ ಜಪವನ್ನು ಮಾಡಿ ಅದಕ್ಕಿಂತ ದ್ವಿಗುಣವಾಗಿರ್ತಕ್ಕಂಥ ಫಲವನ್ನು ಪಡಿಬಹುದಾಗಿರುತ್ತೆ. ಅದು ವಿಶೇಷವಾಗಿ ಶಿವರಾತ್ರಿ ದಿವಸ ಮಾಡುವುದು ಅತಿ ಉತ್ತಮ. ಜೊತೆಗೆ ಯಾಕೆ ಶಿವರಾತ್ರಿಯ ದಿವಸ ನಾವು ಆರಾಧನೆ ಮಾಡಬೇಕು ಅಂತಂದರೆ, ಶಿವರಾತ್ರಿಯ ದಿವಸ ನಾವು ವಿಶೇಷವಾಗಿರ್ತಕ್ಕಂಥ ಸಂಕಲ್ಪವನ್ನು ಏನು ಮಾಡಬಹುದು ಅಂತಂದರೆ, ದುರಿತ ಕಷ್ಟಗಳಿಂದ, ರುದ್ರ ಅನ್ನೋ ಪದಕ್ಕೆ ಮೊದಲೇ ಅರ್ಥ ಹೇಳಿದೆ ನಾನು, ಯಾವುದು ನಮ್ಮಲ್ಲಿರ್ತಕ್ಕಂಥ ದುಃಖವನ್ನು ನಾಶ ಮಾಡ್ತದೆಯೋ ಆ ಶಕ್ತಿ, ಆ ಚೈತನ್ಯವನ್ನು ರುದ್ರದೇವರು ಅಂತ ಹೇಳ್ತೀವಿ. ಯಾವುದು ದುಃಖವನ್ನು ನಾಶ ಮಾಡ್ತದೆಯೋ ಅಂತಹ ಚೈತನ್ಯ ಸ್ವರೂಪವಾಗಿರ್ತಕ್ಕಂಥ ಭಗವಂತನನ್ನು ಆದಿವ್ಯಾಧಿಗಳಿಂದ, ಹಸಿವು ಬಾಯಾರಿಕೆಗಳಿಂದ, ಅನ್ನಕಾಕ್ಷಗಳಿಂದ ದೂರ ಮಾಡು ಅಂತ ಹೇಳಿ, ಅಪಮೃತ್ಯು, ಘೋರ ಮೃತ್ಯು, ಪೈಶಾಚಿಕ ಮೃತ್ಯು, ವಾಹನ ಮೃತ್ಯು, ಸಕಲ ವಿಧವಾಗಿರ್ತಕ್ಕಂಥ ಮೃತ್ಯುಕಂಟಕಗಳಿಂದ ನಿವಾರಣೆ ಮಾಡು ಅಂತ ಹೇಳಿ, ಹೀಗೆ ಅನೇಕ ದುರ್ದೋಷಗಳಿಂದ ಇಹ ಜನ್ಮ ಜನ್ಮಾಂತರವಾಗಿರ್ತಕ್ಕಂಥ ದೋಷಗಳನ್ನು ಪರಿಹಾರ ಮಾಡು ಅಂತ ಹೇಳಿ ಸಂಕಲ್ಪವನ್ನು ಮಾಡಿ ಪೂಜೆ ಮಾಡುವುದು ಅತಿ ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡ್ತಕ್ಕಂತಹ ಪೂಜೆಯಾಗಿರುತ್ತೆ. ಹಾಗಾಗಿ ಪ್ರಾತಃ ಕಾಲ ನಾನು ಯಾವ ಸಂಕಲ್ಪವನ್ನು ಮಾಡಿ ಅಂತ ಹೇಳಿದೆ ಅಂದರೆ, ಇದೇ ಸಂಕಲ್ಪವನ್ನು ದರಿದ್ರಗಳಿಂದ, ದುಃಖಗಳಿಂದ, ನೋವುಗಳಿಂದ ನಮ್ಮನ್ನು ಪಾರು ಮಾಡು ಎಂಬುದಾಗಿ ಸಂಕಲ್ಪ ಮಾಡುವುದು ಅತಿ ವಿಶೇಷವಾಗಿ ಫಲಪ್ರದವಾಗಿರ್ತಕ್ಕಂತಹದ್ದು. ಹಾಗಾಗಿ ಶಿವರಾತ್ರಿ ದಿವಸ ಇದು ವಿಶೇಷ. ಸಂಕಲ್ಪ ಮಾಡುವಾಗ ಇದನ್ನು ಮರೆಯದೆ ಮಾಡುವುದು ಅತಿ ಶುಭವಾಗಿರ್ತಕ್ಕಂಥದ್ದು, ಫಲದಾಯಕವಾಗಿರ್ತಕ್ಕಂಥದ್ದು. ಶಿವರಾತ್ರಿಯಲ್ಲಿ ಇನ್ನೊಂದು ವಿಶೇಷ ಏನಂತಂದರೆ, ಹೇಗೆ ನಾಮಜಪ ಅತಿ ಪಂಚಾಕ್ಷರಿಯ ಜಪ ಮಾಡುವುದು ಅತಿ ಪುಣ್ಯಕಲವ ಪುಣ್ಯಪ್ರದವಾಗಿರ್ತಕ್ಕಂತಹ ಕೆಲಸವೋ, ಹಾಗೆ ಬಿಲ್ವವನ್ನು ತ್ರಿಗುಣಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಅಂತ. ತ್ರಿಗುಣ, ಸತ್ವ, ರಜಸ್ತಮಸ್ ಈ ಮೂರು ಗುಣಗಳು ನಮ್ಮಲ್ಲಿ ಆಂತರ್ಯವಾಗಿ ನಮ್ಮ ಜೀವನವನ್ನ ಪೂರ್ಣವಾಗಿ ವ್ಯಾಪ್ತ ಮಾಡಿಕೊಂಡಿರುತ್ತೆ. ಈ ತ್ರಿಗುಣಗಳಿಂದಲೇ ಜೀವನ ಹೇಗೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದು. ಅಂತಹ ತ್ರಿಗುಣಗಳ ಅಧಿಪತಿ ದೇವರಾಗಿರತಕ್ಕಂತಹ ಆ ಶಿವನನ್ನ ತ್ರಿಗುಣಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ, ಮೂರು ಯುಗವಾಗಿರ್ತಕ್ಕಂಥ, ಮೂರು ಜನ್ಮದಲ್ಲಿ ಬಂದಿರತಕ್ಕಂಥ ಅನೇಕ ವಿಧವಾಗಿರ್ತಕ್ಕಂಥ ಪಾಪದೋಷಗಳನ್ನು ಪರಿಹಾರ ಮಾಡಲಿಕ್ಕೋಸ್ಕರವಾಗಿ ಒಂದೇ ಒಂದು ಬಿಲ್ವವನ್ನು ಭಕ್ತಿಪೂರ್ವಕವಾಗಿ ಭಗವಂತನಿಗೆ ಸಮರ್ಪಣೆ ಮಾಡಿ ಬೇಡಿದ್ದೇ ಆಯಿತು ಅಂತಂದರೆ ಆ ತ್ರಿಗುಣದಲ್ಲಿರ್ತಕ್ಕಂತಹ ಸಕಲ ವಿಧವಾಗಿರ್ತಕ್ಕಂಥ ದೋಷಗಳನ್ನ, ತ್ರಿಜನ್ಮವಾಗಿ ಬಂದಿರತಕ್ಕಂಥ ದೋಷಗಳನ್ನು ಪರಿಹಾರ ಮಾಡ್ತಾನೆ ಭಗವಂತ ಅಂತ ಹೇಳಿ ಉಲ್ಲೇಖ. ಅಂತಹ ತ್ರಿಗುಣ ಪರಿಹಾರವಾಗಿರ್ತಕ್ಕಂಥ, ತ್ರಿದೋಷ ಪರಿಹಾರವಾಗಿರ್ತಕ್ಕಂಥ ಆ ಬಿಲ್ವ ಸ್ವರೂಪವನ್ನು, ಆ ಬಿಲ್ವವನ್ನು ಭಗವಂತನಿಗೆ ಭಕ್ತಿಪೂರ್ವಕವಾಗಿ ಅರ್ಚನಾದಿಗಳಲ್ಲಿ ಬಳಸೋದ್ರಿಂದ, ಆ ಬಿಲ್ವದಿಂದ ಅಭಿಷೇಕವನ್ನು ಮಾಡುವುದರಿಂದ, ಬಿಲ್ವಕಾಯಿ ವಿಶೇಷವಾಗಿ ಭಗವಂತನಿಗೆ ಪ್ರಿಯ. ಯಾರೋ ವಿಶೇಷವಾಗಿ ಮಾರ್ಕಂಡೇಯಾದಿ ಋಷಿಗಳಲ್ಲಿ ಅನೇಕ ವಿಧವಾಗಿರ್ತಕ್ಕಂತಹ ಋಷಿಗಳ ಉಲ್ಲೇಖಗಳು ಬರ್ತವೆ. ಅವರು ಉಪಾಸನೆ ಮಾಡಿ ಅನೇಕ ಫಲಗಳನ್ನು ಪಡೆದಿರುವುದು ಪುರಾಣದಲ್ಲಿ ನಾವು ನೋಡಿರುವಂಥದ್ದೇ. ಹಾಗಾಗಿ ಆ ಬಿಲ್ವವನ್ನು ವಿಶೇಷ ಭಕ್ತಿಯಿಂದ ಎಷ್ಟೇ ಬಿಲ್ವವನ್ನು ಇಟ್ಟರೂ ಕೂಡ ಆತ ಪ್ರಿಯವಾಗಿ ಸ್ವೀಕಾರ ಮಾಡ್ತಾನೆ. ಮೊದಲೇ ಹೇಳಿದಾಗೆ ಭಕ್ತಿ ಮುಖ್ಯ ಭಗವಂತನಿಗೆ. ಭಕ್ತಿ, ಭಾವ, ಶ್ರದ್ಧೆ ಮತ್ತು ಏಕಾಗ್ರತೆಯಿಂದ ಮಾತ್ರ ಭಗವಂತನನ್ನು ತಲುಪಲಿಕ್ಕೆ ಸಾಧ್ಯ. ಅದೇ ರೀತಿಯಾಗಿ ಭಸ್ಮ ಭಸ್ಮ ವಿಶೇಷವಾಗಿ ಪ್ರಿಯವಾಗಿರ್ತಕ್ಕಂಥದ್ದು ಭಗವಂತನಿಗೆ. ಭಸ್ಮ ಅಭಿಷೇಕವನ್ನು ಮಾಡುವುದರಿಂದ, ಭಸ್ಮದ ಅಭಿಷೇಕ ಮಾಡಿರ್ತಕ್ಕಂತಹ ಭಸ್ಮವನ್ನು ದೇಹಕ್ಕೆ ಲೇಪನ ಮಾಡಿಕೊಳ್ಳೋದ್ರಿಂದ ಭಗವಂತನ ಕೃಪೆಯನ್ನು ನಾವು ಪಡಿಬಹುದಾಗಿರುತ್ತೆ. ಇನ್ನು ವಿಶೇಷವಾಗಿ ಬ್ರಹ್ಮಾಂಡ ಸ್ವರೂಪವಾಗಿರ್ತಕ್ಕಂಥ ಭಗವಂತ ಅತಳ, ವಿತಳ, ಸುತಳ, ರಸಾತಳ, ಮಹಾತಳ, ಪಾತಾಳಾದಿ ಊರ್ಧ್ವಲೋಕಗಳನ್ನು, ಭೂರ್ಲೋಕ, ಭುವರ್ಲೋಕ, ಸುವರ್ಲೋಕ, ಜನೋಲೋಕ, ತಪೋಲೋಕಾದಿ ಅಧೋಲೋಕಗಳನ್ನು, ಈ ಹದಿನಾಲ್ಕು ಲೋಕಗಳಿಗೆ ಅಧಿದೇವರು ರುದ್ರದೇವರು. ಆ ಬ್ರಹ್ಮಾಂಡ ಸ್ವರೂಪವಾಗಿರ್ತಕ್ಕಂಥ ಭಗವಂತನನ್ನು ಈ ದಿವಸ ವಿಶೇಷವಾಗಿರ್ತಕ್ಕಂಥ ಕಾಲಮಾನ ವೈಜ್ಞಾನಿಕವಾಗಿ ಚಿಂತನೆ ಮಾಡುವುದಾಯಿತು ಅಂತಂದರೆ ವಿಶೇಷವಾಗಿರ್ತಕ್ಕಂಥ ಸಮ ಸ್ಥಿತವಾಗಿರ್ತಕ್ಕಂಥ ದಿವಸ. ಈ ದಿವಸ ರಾತ್ರಿ ಪೂರ್ಣ ಜಾಗರಣೆ ಇದ್ದು ಸಮಸ್ಥಿತಿಯಲ್ಲಿ ಸುಖಾಸನದಲ್ಲೇ ಕುಳಿತು ಒಂದೇ ರೀತಿಯಾದಂತಹ ಆಸನದಲ್ಲಿ ಕುಳಿತು ನಾವು ಈ ದಿನ ಧ್ಯಾನಾದಿಗಳನ್ನು ಮಾಡೋದ್ರಿಂದ ವಿಶ್ವಚೈತನ್ಯ ಶಕ್ತಿ ಯಾವುದೆಲ್ಲ ಕಾಸ್ಮಿಕ್ ಎನರ್ಜಿ ಅಂತ ಎಲ್ಲ ನಾವು ಕರಿತೇವೋ ಆ ಚೈತನ್ಯ ಶಕ್ತಿ ನಮ್ಮ ಸಹಸ್ರಾರದಿಂದ ನಮ್ಮ ಮೂಲಾಧಾರ ಚಕ್ರದವರೆಗೆ ನಮ್ಮ ಬೆನ್ನುಮೂಳೆಯ ಮುಖಾಂತರವಾಗಿ ಹರಿಯುತ್ತೆ ಅಂತ ಹೇಳಿ ಅನೇಕ ವೈಜ್ಞಾನಿಕವಾಗಿರ್ತಕ್ಕಂಥ ಸಂಶೋಧನೆಗಳು ಕೂಡ ನಿರೂಪಣೆ ಮಾಡ್ತವೆ. ಅಂತಹ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ರಾತ್ರಿ ಜಾಗರಣೆ ಇರೋದ್ರಿಂದ, ಒಂದು ದಿನ ಪೂರ್ಣವಾಗಿ ಭಗವಂತನಿಗೆ ಸಮರ್ಪಣೆ ಮಾಡಿ ಜಾಗರಣೆ ಇರೋದ್ರಿಂದ ನಮ್ಮ ದೇಹದಲ್ಲಿ ಅನೇಕ ವಿಧವಾಗಿರ್ತಕ್ಕಂಥ ಚೈತನ್ಯ ಉಡುತ್ತೆ ಉಂಟಾಗುತ್ತೆ ಅಂತಂದರೆ ಅದು ವಿಶೇಷವೇ ಸರಿ. ಆ ಕಾರಣಕ್ಕೋಸ್ಕರವಾಗಿ ಅನೇಕ ಋಷಿಮುನಿಗಳು ಈ ಕಾರ ಈ ದಿನ ಜಾಗರಣೆಯನ್ನು ಮತ್ತು ಅಭಿಷೇಕಾದಿಗಳನ್ನು ಹೇಳಿದ್ದಾರೆ. ಜೊತೆಗೆ ಈ ದಿವಸ ಲಿಂಗ ಸ್ವರೂಪವಾಗಿರ್ತಕ್ಕಂಥ ಯಾವುದೋ ಸಾಲಿಗ್ರಾಮ ರೂಪದಲ್ಲಿಯೋ ಅಥವಾ ಹಳೆಯ ಶಿಲಾರೂಪದಲ್ಲಿಯೋ ಇರ್ತಕ್ಕಂಥ ಭಗವಂತನಿಗೆ ಈ ಪುರಾಣ ಹೇಗೆ ಹೇಳುತ್ತೆ ಅಂತಂದರೆ, ಎಲ್ಲಿ ಲಿಂಗ ಕಾಣುತ್ತೋ ಅಲ್ಲಿ ಹೋಗಿ ಒಂದು ಬೊಗಸೆ ನೀರನ್ನಿಟ್ಟು ಬಿಲ್ವವನ್ನು ಯಾವುದೋ ಪತ್ರೆಯನ್ನು ಇಟ್ಟು ನಮಸ್ಕಾರ ಮಾಡು, ನಿನಗೆ ಕೋಟಿ ಅಶ್ವಮೇಧ ಮಹಾ ಮಹಾಯಾಗಗಳನ್ನು ಮಾಡಿದಂತಹ ಪುಣ್ಯ ಫಲ ಪ್ರಾಪ್ತವಾಗುತ್ತೆ ಅಂತ ಅಂತಹ ಹೇಳಿರ್ಬೇಕಾದ್ರೆ ಅಂಥ ವಿಶೇಷವಾಗಿರ್ತಕ್ಕಂಥ ಈ ದಿವಸ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯ ಇರತಕ್ಕಂಥ ಶಿವಲಿಂಗಗಳಿಗೆ ಅಭಿಷೇಕಾದಿಗಳನ್ನು ಮಾಡಿಸೋದ್ರಿಂದ ಅಥವಾ ಅಭಿಷೇಕದ ತೀರ್ಥವನ್ನು ಸ್ವೀಕಾರ ಮಾಡೋದ್ರಿಂದ ಅಂತರ್ಮುಖವಾಗಿ ಬಹಿರ್ಮುಖವಾಗಿ ನಾವು ಶುದ್ಧಿ ಆಗ್ತೀವಿ. ನಮ್ಮ ಆತ್ಮಶುದ್ಧಿ, ದೇಹಶುದ್ಧಿ, ಕರ್ಣಶುದ್ಧಿಗಳೆಲ್ಲ ಆಗುತ್ತೆ. ಆ ಕಾರಣ ನಮ್ಮ ಸತ್ವರಜಸ್ ತಮಸ್ ಸ ಸಕಲ ವಿಧವಾಗಿರ್ತಕ್ಕಂತಹ ಗುಣಗಳೆಲ್ಲ ಅಭಿವೃದ್ಧಿ ಆಗಲಿಕ್ಕೆ, ದೇಹ ಶುದ್ಧಿ ಆಗಲಿಕ್ಕೆ, ದೇಹದಲ್ಲಿರ್ತಕ್ಕಂಥ ನೈರ್ಮಲ್ಯಗಳೆಲ್ಲ ನಿವಾರಣೆ ಆಗಲಿಕ್ಕೆ, ಜೊತೆಗೆ ಮನಸ್ಸು ಶುದ್ಧಿ ಆಗಲಿಕ್ಕೆ ಇದು ವಿಶೇಷವಾಗಿರ್ತಕ್ಕಂಥ ಅನುಷ್ಠಾನವೇ ಆಗಿದೆ. ಅಭಿಷೇಕ ಅಷ್ಟು ಪ್ರಾಮುಖ್ಯತೆ.
ಜೊತೆಗೆ ಭಸ್ಮಾಭಿಷೇಕಕ್ಕೂ ಕೂಡ ಅದನ್ನೇ ಹೇಳಿದೆ. ಜೊತೆಗೆ ರುದ್ರಾಕ್ಷಿ ಧಾರಣೆಯನ್ನು ಮಾಡುವುದಿರ್ಬೋದು. ಈ ದಿನ ವಿಶೇಷವಾಗಿ ಶಿವದೇವಾಲಯಗಳಲ್ಲಿ ಅಭಿಷೇಕ ಮಾಡುವಂಥ ಸಂದರ್ಭದಲ್ಲಿ ಪಂಚಮುಖ ರುದ್ರಾಕ್ಷಿಯನ್ನು ಅಥವಾ ನಕ್ಷತ್ರಾದಿಗಳ ಸಂಬಂಧದಲ್ಲಿ ಅನೇಕ ರುದ್ರಾಕ್ಷಿಗಳಲ್ಲಿ ವ್ಯತ್ಯಯ ಬರುತ್ತೆ. ಯಾವ ನಕ್ಷತ್ರಕ್ಕೆ ಯಾವ ರುದ್ರಾಕ್ಷಿ ಅಂತ ಹೇಳಿ, ಎಷ್ಟು ಮುಖದ ರುದ್ರಾಕ್ಷಿ ಅಂತ ಇದೆ ಅದನ್ನು ಮನಗಾಣಿ ಯಾರ ಹತ್ರನಾದ್ರು ಕೇಳಿ ಆ ರುದ್ರಾಕ್ಷಿಯನ್ನು ತೆಗೆದುಕೊಂಡು ಹೋಗಿ ಭಗವಂತನ ಹತ್ರ ಇಟ್ಟು ಅಭಿಷೇಕಾದಿಗಳನ್ನು ಮಾಡಿಸಿ ಈ ದಿನ ಪ್ರಾತಃ ಕಾಲದಲ್ಲಿ ನಾಲ್ಕನೇ ಯಾಮದ ಪೂಜೆ ಆದ ನಂತರದಲ್ಲಿ ಆ ಧಾರಣೆ ಮಾಡೋದ್ರಿಂದ ವರ್ಷ ಪರ್ಯಂತವಾಗಿರ್ತಕ್ಕಂತಹ ಶಕ್ತಿ, ಆ ರುದ್ರದೇವರ ಶಕ್ತಿ ನಿಮಗೆ ಸಿಗುತ್ತೆ ಅಂತ ಕೂಡ ಅನೇಕ ಯತಿಗಳು ಕಂಡುಕೊಂಡಿದ್ದಾರೆ. ಸನ್ಯಾಸಿಗಳು ಅದನ್ನು ಅನುಸರಣೆ ಮಾಡ್ತಾರೆ, ಅನೇಕ ಗುರುಗಳು ಅದನ್ನು ಉಪಯೋಗ ಉಪದೇಶ ಕಡ ಮಾಡ್ತಾರೆ. ಇದು ವಿಶೇಷವಾಗಿರ್ತಕ್ಕಂಥ ಫಲದಾಯಕ. ಇನ್ನೊಂದು, ಈ ದಿವಸ ನಂದಿ ಆರಾಧನೆ, ವೃಷಭ. ವೃಷಭ ನಂದಿದೇವರು ಅಂತಂದರೆ ಶಿವನ ವಾಹನ ಅಂತ ಮಾತ್ರ ಪರಿಭಾವಿಸೋದು ಬಿಟ್ಟು ಆತ ಧರ್ಮಸ್ವರೂಪ, ಧರ್ಮವಾಹನ ಅಂತ ಕರೀತಾರೆ. ಆ ಆ ಕಾರಣಕ್ಕೋಸ್ಕರವಾಗಿ ನಂದಿಯನ್ನ ಧ್ವಜದಲ್ಲಿ ಶಿವ ಶೈವಾಗಮಾದಿ ದೇವಸ್ಥಾನಗಳಲ್ಲಿ ಅಥವಾ ಶೈವ ಪರಂಪರೆಯಲ್ಲಿ ನದಿಯನ್ನ ನಂದಿಯನ್ನ ಧ್ವಜರೂಪದಲ್ಲಿ ಆ ಧ್ವಜ ಸಂಕೇತವಾಗಿ ವೃಷಭನನ್ನು ನೋಡ್ತೇವೆ. ಆ ನಾಲ್ಕು ಪಾದಗಳು ನಾಲ್ಕು ವೇದಗಳ ಸಂಕೇತವಾಗಿ ಅನೇಕ ವಿಧವಾಗಿರ್ತಕ್ಕಂತಹ ಧರ್ಮ ಕಾರ್ಯಕ್ಕೆ ಮುಂದೆ ಹೋಗ್ತಕ್ಕಂಥ ವೃಷಭದೇವರನ್ನ ಮುಂದೆ ಇಟ್ಟುಕೊಂಡ್ರೆ ಅದೆಲ್ಲವೂ ಶುಭವಾಗತ್ತೆ ಅಂತ. ಆ ಕಾರಣ ಮೊದಲಿಗೆ ಶಿವನನ್ನು ಪ್ರಾರ್ಥನೆ ಮಾಡುವುದರ ಜೊತೆಗೆ ಶಿವನಾದ ನಂತರದಲ್ಲಿ ಅಥವಾ ಶಿವನಿಗೆ ಪ್ರಥಮದಲ್ಲಿ ನಂದಿಯ ಮುಖಾಂತರವಾಗಿ ಪ್ರಾರ್ಥನೆಯನ್ನ ತಲುಪಿಸೋದ್ರಿಂದ ಅತಿ ಪ್ರಿಯಕರವಾಗಿರ್ತಕ್ಕಂತಹ ಸೇವಕ ನಂದಿಯಾಗಿರೋದ್ರಿಂದ ಆ ಪ್ರಾರ್ಥನೆಗೆ ನಿಜವಾಗಿರ್ತಕ್ಕಂತಹ ಫಲ ಶಿವನಿಂದ ದೊರೆಯುತ್ತೆ ಅಂತ. ಯಾರು ನಾವು ಯಾ ಹೇಗೆ ನಮ್ಮ ಪ್ರೀತಿ ಪಾತ್ರರು ನಮಗೆ ಯಾವುದೇ ವಿಷಯವನ್ನು ಹೇಳಿದ್ರು ಕೂಡ ಅದನ್ನು ನಾವು ಪರಿಪಾಲನೆ ಮಾಡ್ತೇವೋ ಅದೇ ರೀತಿಯಾಗಿ ಶಿವನಿಗೆ ಪ್ರೀತಿಪಾತ್ರನಾಗಿರ್ತಕ್ಕಂಥ ನಂದಿ ಮುಖಾಂತರ ಯಾವುದೇ ವಿಷಯವನ್ನು ಯಾವುದೇ ಕೋರಿಕೆಯನ್ನು ನಾವು ಇಟ್ಟರೂ ಕೂಡ ಅದು ಶೀಘ್ರ ಫಲವನ್ನು ಕೊಡುತ್ತೆ ಅಂತ. ಆ ಕಾರಣಕ್ಕೋಸ್ಕರವಾಗಿಯೇ ಶಿವನ ಪ್ರಧಾನ ದೇವಸ್ಥಾನಗಳಲ್ಲಿ ನಂದಿ ಮುಖಾಂತರವಾಗಿ ನಂದಿಯ ಗುಡಿ ಹೋಗಿ ಅವರ ಕೋರಿಕೆಗಳನ್ನು ಕರ್ಣದ ಮುಖಾಂತರವಾಗಿ ಹೇಳಿ ಆ ಕೋರಿಕೆಗಳನ್ನು ಈಡೇರಿಸಲಿಕ್ಕೋಸ್ಕರವಾಗಿ ಭಗವಂತನನ್ನು ಕೇಳ್ತಾರೆ. ಇದು ವಿಶೇಷವಾಗಿರ್ತಕ್ಕಂಥದ್ದು. ಇದು ಯಾವ ದಿವಸ ಕೂಡ ಮಾಡಬಹುದಾಗಿರುತ್ತೆ. ಶಿವನ ದರ್ಶನ ಮಾಡಿದ ನಂತರ ಅಥವಾ ಶಿವದರ್ಶನಕ್ಕಿಂತ ಮುಂಚೆ ವೃಷಭದೇವರನ್ನ ಪ್ರಾರ್ಥನೆ ಮಾಡೋದ್ರಿಂದ, ವಿಶೇಷವಾಗಿ ಶಿವದೇವಸ್ಥಾನಗಳಲ್ಲಿ ಧ್ವಜಸ್ತಂಭದ ಮುಂದೆ ಕೂಡ ಪ್ರಾರ್ಥನೆ ಮಾಡೋದ್ರಿಂದ ಶೀಘ್ರ ಫಲ ಉಂಟಾಗುತ್ತೆ. ಯಾವುದೇ ಶಿವ ದೇವಸ್ಥಾನಕ್ಕೆ ಹೋದಾಗ ಧ್ವಜಸ್ತಂಭದ ಬಳಿ ನಿಂತು ನಿಮ್ಮದೇನೇ ಕೋರಿಕೆಯನ್ನು ಮೊದಲಿಗೆ ಪ್ರಾರ್ಥನೆ ಮುಖಾಂತರವಾಗಿ ತಲುಪಿಸೋದ್ರಿಂದ ಶೀಘ್ರವಾಗಿ ಫಲ ಉಂಟಾಗುತ್ತೆ ಅಂತ ಕೂಡ ಕೆಲವೊಂದು ಆಗಮ ಭಾಗಗಳಲ್ಲಿ ಉಲ್ಲೇಖಗಳು, ಪಾಠಗಳು ಬರ್ತವೆ. ಆ ಕಾರಣ ಇದನ್ನೆಲ್ಲ ಮಾಡಬಹುದಾಗಿರುತ್ತೆ. ಇಷ್ಟು ಚೈತನ್ಯವಾಗಿರ್ತಕ್ಕಂತಹ ಶಿವನ ದಿವಸ ಶಿವರಾತ್ರಿ. ಶಿವರಾತ್ರಿ ರಾತ್ರಿ ಅನ್ನೋದು ವಿಶೇಷ ಇನ್ನೊಂದು ಬರುತ್ತೆ. ರಾತ್ರಿ ಸೂಕ್ತದಲ್ಲಿ ಉಲ್ಲೇಖ ರಾತ್ರಿ ದೇವಿಗೆ, ರಾತ್ರಿ ಸೂಕ್ತದಲ್ಲಿ ವಿಶೇಷವಾಗಿ ಆ ರಾತ್ರಿ ಕಾಲ ಏನಿದೆ ಅದು ಅಂಧಕಾರ ಸ್ವರೂಪವಾಗಿರ್ತಕ್ಕಂಥ ಅಂಧಕಾರಗಳನ್ನು ಜಯಿಸಿರ್ತಕ್ಕಂತಹ ದೇವಿಯ ಸ್ವರೂಪವನ್ನು ತಿಳಿಸ್ತವೆ. ಹಾಗಾಗಿ ರಾತ್ರಿ ವ್ಯಕ್ತಮಾಯದ ಇತಿ ಇತ ಅನೇಕ ವಿಧವಾಗಿರ್ತಕ್ಕಂಥ ಸೂಕ್ತ ಕ್ರಮಗಳಲ್ಲಿ ಒಂದು ಉಲ್ಲೇಖ ಬರುವಂತೆ ಅದು ಶಕ್ತಿಗೂ ಕೂಡ ಪ್ರಾಧಾನ್ಯ ನೀಡಿರ್ತಕ್ಕಂಥ ಸಮಯ. ಹಾಗಾಗಿ ಶಿವಶಕ್ತಿಯರು ಇಬ್ಬರು ಉಪಾಸನೆ ಮಾಡ್ತಕ್ಕಂಥವರು ಕೂಡ ಇವ ದಿವಸ ಮಾಡುವುದರಿಂದ ಅನೇಕ ಫಲಗಳನ್ನು ಪಡೆಯಬಹುದಾಗಿರುತ್ತೆ. ಯಾರು ಲಲಿತೆಯನ್ನು ಉಪಾಸನೆ ಮಾಡ್ತಾರೋ, ಕಾಳಿಯನ್ನು ಉಪಾಸನೆ ಮಾಡ್ತಾರೆಯೋ ಅಂಥವರು ಸಹ ವಿಶೇಷವಾಗಿರ್ತಕ್ಕಂಥ ಕ್ರಮವನ್ನು ಈ ದಿನ ಶಿವನನ್ನು ಆರಾಧನೆ ಮಾಡೋದ್ರಿಂದ ಶೀಘ್ರವಾಗಿರ್ತಕ್ಕಂಥ ಫಲವನ್ನು ಪಡೆಯಬಹುದಾಗಿರುತ್ತೆ. ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಕ್ರಮ ಶಿವರಾತ್ರಿಯ ಆಚರಣೆಯಲ್ಲಿ ಜಾಗರಣೆ ಅಂತಕ್ಕಂಥದ್ದು. ನಾನು ಹೇಳಿದೆ ಅದರ ವೈಜ್ಞಾನಿಕ ಹಿನ್ನೆಲೆಯನ್ನು, ಅದು ಚೈತನ್ಯವನ್ನು ನಮಗೆ ತಂದುಕೊಡುವಂತಹದ್ದಾಗತ್ತೆ ಅಂತ. ಅಂತಹ ಜಾಗರಣೆಯನ್ನು ಪೂರ್ಣವಾಗಿ ಬೆಳಗ್ಗೆಯಿಂದ ಸಂಜೆವರೆಗೆ ಉಪವಾಸ ಇದ್ದು, ಸಂಜೆಯ ನಂತರ ಮತ್ತೆ ಸ್ನಾನ ಶೌಚಾದಿಗಳನ್ನು ಮುಗಿಸ್ಕೊಂಡು ಮತ್ತೆ ಶುದ್ಧಿರ್ಭೂತರಾಗಿ ಮತ್ತೆ ಸಂಕಲ್ಪವನ್ನು ಮಾಡಿ ಭಗವಂತನಿಗೆ ಹೇಳಿದಂತೆ ನಾಲ್ಕು ಯಾಮಗಳಲ್ಲಿ ಪೂಜೆಯನ್ನು ಮಾಡುವುದಾಗಿ ನಿರ್ಧಾರವನ್ನು ಮಾಡಿ ಆರು ಗಂಟೆಯಿಂದ ಒಂಬತ್ತು ಗಂಟೆ ಒಂದು ಪೂಜೆ, ಒಂಬತ್ತರಿಂದ ಹನ್ನೆರಡು ಗಂಟೆ ಒಂದು ಪೂಜೆ, ಹನ್ನೆರಡರಿಂದ ಮೂರು ಗಂಟೆ ಆ ಸಮಯದಲ್ಲಿ ಒಂದು ಪೂಜೆ, ಮೂರರಿಂದ ಆರು ಗಂಟೆ ಆ ಸಮಯದಲ್ಲಿ ಒಂದು ಪೂಜೆ. ಈ ಯಾಮ ಪೂಜೆಗಳ ಪರ್ಯಂತವಾಗಿ ಜಾಗರಣೆ ಎದ್ದು ಶಿವನ ಜಪ ಮಾಡ್ತಾ ಅಥವಾ ಶಿವ ಭಜನೆಗಳಲ್ಲಿ ಭಾಗವಹಿಸಿ ಶಿವನ ಅನುಷ್ಠಾನಗಳಲ್ಲಿ ಭಾಗವಹಿಸಿ ಪೂರ್ಣವಾಗಿ ಜಾಗರಣೆ ಇದ್ದು ಯಾರು ಪೂಜೆಯನ್ನು ತನ್ನನ್ನು ತಾನು ಶಿವನಿಗೆ ಸಮರ್ಪಣೆ ಮಾಡ್ತಾರೋ, ಶರಣಾಗತ ಭಾವದಿಂದ ಆತನಿಗೆ ಸಮರ್ಪಣೆ ಮಾಡ್ತಾರೋ ಅವರಿಗೆ ಪುಣ್ಯಫಲ ಪ್ರಾಪ್ತವಾಗುತ್ತೆ ಅಂತ. ಈ ಸಮಯದಲ್ಲಿ ಆಹಾರದ ಕ್ರಮದ ಬಗ್ಗೆ ಅನೇಕ ಗೊಂದಲಗಳು ಬರ್ತವೆ. ಈ ಆಹಾರ ಕ್ರಮದಲ್ಲಿ ಕೆಲವರು ಪೂರ್ಣ ಉಪವಾಸವಿರ್ತಾರೆ, ನಿರ್ಜಲವಾಗಿ ಯಾವುದೇ ರೀತಿಯಂತಹ ನೀರನ್ನು ಕೂಡ ಸ್ವೀಕಾರ ಮಾಡದೇ ಇರ್ತಾರೆ, ಅದೊಂದು ಕ್ರಮ ಇದೆ. ಕೆಲವರು ಲಘು ಉಪಹಾರಗಳನ್ನು ಯಾವುದು ಬೇಯಿಸಿಲ್ವೋ ಫಲ ಆದಿಗಳನ್ನು ಸ್ವೀಕಾರ ಮಾಡಿರ್ತಾರೆ. ಕೆಲವರು ಒಂದಷ್ಟು ಯಾವುದೇ ರೀತಿಯಂತಹ ಸಾತ್ವಿಕವಾಗಿರ್ತಕ್ಕಂಥ ಆಹಾರವನ್ನು, ಉಪ್ಪಿಟ್ಟನ್ನು, ಕೆಲವರು ಅವಲಕ್ಕಿಯನ್ನು ಹೀಗೆ ಸ್ವೀಕಾರ ಮಾಡಿ ಇರ್ತಕ್ಕಂಥ ಕ್ರಮವೂ ಇದೆ. ಹಾಲನ್ನು ಸ್ವೀಕಾರ ಮಾಡಿ ಇರ್ತಕ್ಕಂಥ ಕ್ರಮ. ಕೆಲವರು ಪೂರ್ಣ ಉಪವಾಸವೇ ಇರ್ತಾರೆ. ಇದರಲ್ಲಿ ವಿಶೇಷವಾಗಿರ್ತಕ್ಕಂಥ ಕ್ರಮ ಆ ಜಾಗರಣೆಯ ಸಂದರ್ಭದಲ್ಲಿ ಉಪವಾಸದ ಬಗ್ಗೆ ಹೇಳ್ತಾ ಇರ್ಬೇಕಾ ಹೇಳಿದೆ, ಪೂರ್ಣವಾಗಿ ಉಪವಾಸವನ್ನು ಮಾಡಲಿಕ್ಕೆ ಯಾರಿಗೆ ಶಕ್ತಿ ಇದೆಯೋ ಅವರು ಪಾನೀಯಗಳನ್ನು ಅಥವಾ ದೇವರ ಪ್ರಸಾದವನ್ನು ಸ್ವೀಕಾರ ಮಾಡಿ ಉಪವಾಸ ಮಾಡಬಹುದು. ಅಥವಾ ಯಾರಾದರೂ ಸಾತ್ವಿಕವಾಗಿರ್ತಕ್ಕ ಆಹಾರವನ್ನು, ಆರೋಗ್ಯ ಸಮಸ್ಯಾದಿಗಳಿರ್ತಕ್ಕಂಥವರು, ಗರ್ಭಧಾರಣೆಯಲ್ಲಿರ್ತಕ್ಕಂಥವರು, ವೃದ್ಧರು ಸ್ವಲ್ಪ ಮಟ್ಟಿಗೆ ಸಾತ್ವಿಕ ಆಹಾರವನ್ನು ಇಟ್ಟುಕೊಂಡು ಜಾಗರಣೆ ಮಾಡುವುದು ಅತಿ ಉತ್ತಮವಾಗಿರ್ತಕ್ಕಂತಹ ಜಾಗರಣೆ ಆಗುತ್ತೆ ಮತ್ತು ಉಪವಾಸವಾಗುತ್ತೆ. ಆ ಕಾರಣ ಯಾರು ಶೀಘ್ರವಾಗಿ ಫಲವನ್ನು ಅಪೇಕ್ಷೆ ಮಾಡ್ತೀರೋ ಅವರು ಸಾಧ್ಯವಾದಷ್ಟು ಉಪವಾಸವೇ ಇದ್ದು ಬೆಳಗ್ಗೆ ಆಗ್ತಕ್ಕಂಥ ಪೂಜೆಯ ಪ್ರಸಾದವನ್ನು ಸ್ವೀಕಾರ ಮಾಡಿ ಚತುರ್ದಶಿಯ ದಿವಸ ಮತ್ತೆ ವಿಶೇಷವಾಗಿರ್ತಕ್ಕಂಥ ನೈವೇದ್ಯವನ್ನು ಭಗವಂತನಲ್ಲಿ ಇಟ್ಟು ಆ ನೈವೇದ್ಯವನ್ನು ಸ್ವೀಕಾರ ಮಾಡುವುದರಿಂದ ಜನ್ಮ ಜನ್ಮಾಂತರವಾಗಿರ್ತಕ್ಕಂಥ ದುರ್ದೋಷ ದುಷ್ಕಂಟಗಳು ಆದಿವ್ಯಾಧಿಗಳು ನಿವಾರಣೆ ಆಗುತ್ತೆ, ಶಿವನ ಅನುಗ್ರಹ ಪೂರ್ಣವಾಗುತ್ತೆ. ಆಯಿತಾ? ಆ ಕಾರಣ ಆ ಉಪವಾಸವಾದಿಗಳನ್ನು ಈ ರೀತಿ ಕ್ರಮದಲ್ಲಿ ಭಾಗ ರೂಢಿಸ್ಕೊಳ್ಳೋದು ಅತಿ ಉತ್ತಮ. ಹೀಗೆ ಶಿವನನ್ನು ವಿಶೇಷವಾಗಿ ಈ ದಿನ ಆರಾಧನೆ ಮಾಡ್ತಕ್ಕಂಥ ಸೂಕ್ತ ಕ್ರಮ ಅಂತ ಹೇಳಿದೆ. ಕೆಲವರು ವರ್ಷ ಪರ್ಯಂತವಾಗಿ ಮನೆಯಲ್ಲಿ ಶಿವಲಿಂಗವನ್ನು ಇಟ್ಟು ಅನೇಕ ವಿಧವಾಗಿರ್ತಕ್ಕಂಥ ಆಚರಣೆಗಳಿಂದ ಶಿವನನ್ನು ಪೂಜೆ ಮಾಡ್ತಾ ಇರ್ತಕ್ಕಂಥ ಮಾಡ್ತಕ್ಕಂಥ ಪರಂಪರೆ ಇರುತ್ತೆ. ಕೆಲವರು ಮನೆಯಲ್ಲಿ ಶಿವಲಿಂಗಾದಿಗಳು ಇರೋದಿಲ್ಲ. ಅವರು ಸಾಧ್ಯವಾದರೆ ಒಂದು ಶಿವಲಿಂಗವನ್ನು ಆ ದಿನ ಪೂಜಾದಿಗಳಿಗಂತೆ ನಿಯಮವಾಗಿ ಖರೀದಿ ಮಾಡಿ ಅವತ್ತು ಪೂಜೆ ಮಾಡ್ಬೋದು. ಇಲ್ಲವಾದವರು ಮೃತ್ತಿಕೆಯಿಂದ ಅಥವಾ ಮಣ್ಣಿನ ನಿರ್ಮಿತವಾಗಿರ್ತಕ್ಕಂತಹ ಒಂದು ಮೃತ್ತಿಕೆಯಿಂದ ಮಾಡಿರ್ತಕ್ಕಂತಹ ಶಿವಲಿಂಗವನ್ನು ಇಟ್ಟು ಅದಕ್ಕೂ ಕೂಡ ಪೂಜಾದಿಗಳನ್ನು ಮಾಡಿ ಪ್ರಾತಃ ಕಾಲ ಪೂಜಾದಿಗಳ ಆದ ನಂತರದಲ್ಲಿ ಅದನ್ನು ವಿಸರ್ಜನೆ ಸಹ ಮಾಡ್ಬೋದು. ಇದರಲ್ಲಿ ಭೇದ ಇಲ್ಲ. ಆದರೆ ಶಾಸ್ತ್ರದ ಉಲ್ಲೇಖದಲ್ಲಿ ಮೃತ್ತಿಕೆಯ ಶಿವಲಿಂಗವನ್ನು ಮಾಡಿ ಇವತ್ತು ಪೂಜೆ ಮಾಡಬೇಕು ಅಂತ ಹೇಳಿ ಉಲ್ಲೇಖಗಳು ಬರೋದಿಲ್ಲ. ಮಾಡೋದು ಸನಾತನಿಗಳಿಗೆ ಅದೊಂದು ಪುಣ್ಯಫಲವಾಗಿರ್ತಕ್ಕಂತಹ ವರ ಅಂತ ಹೇಳ್ಬೋದು. ಯಾವ ವಸ್ತುವಿಲ್ಲದಿದ್ದರೂ ಕೂಡ ಆ ಪ್ರಕೃತಿಯಿಂದ ಏನೆಲ್ಲ ದೊರಕುತ್ತೋ ಅದನ್ನೇ ಶಿವರೂಪವಾಗಿ ಮಾರ್ಪಾಡು ಮಾಡಿ ನಮಗೆ ಪೂಜೆ ಮಾಡಲಿಕ್ಕೆ ಎಲ್ಲ ಅವಕಾಶವಿದೆ. ಆ ಅವಕಾಶವನ್ನು ಬಳಸ್ಕೊಂಡಂಗೆ ಆಗತ್ತೆ. ಆ ರೀತಿಯಾಗಿ ಮಾಡಬಹುದಾಗಿರುತ್ತೆ. ಅಥವಾ ಇರ್ತಕ್ಕಂಥ ಹತ್ತಿರದ ಶಿವ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ನಡೆಯತಕ್ಕಂಥ ಪೂಜೆಗಳಲ್ಲಿ ಭಾಗವಹಿಸೋದ್ರಿಂದ ಅದೇ ಅದೇ ವಿಧವಾಗಿರ್ತಕ್ಕಂಥ ಪುಣ್ಯಫಲ ಇನ್ನು ಹೆಚ್ಚಾಗಿ ದೊರೆಯುತ್ತೆ. ಏನೂ ಸಾಧ್ಯವಾಗಿ ನನಗೆ ಪೂಜೆ ಮಾಡಲಿಕ್ಕೆ ಅಸಕ್ತ ನಾನು, ವ್ಯವಸ್ಥೆಗಳಿಲ್ಲ, ಪರಿಕರಗಳಿಲ್ಲ ಅಂತಂದ್ರೂ ಕೂಡ ಶಿವನಾಮ ಜಪ ಅದು ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡುತ್ತೆ. ಇರ್ತಕ್ಕಂಥ ಸ್ಥಳದಲ್ಲಿ ಮನಃಶುದ್ಧಿಯಿಂದ ಶಿವನಾಮ ಜಪವನ್ನು ಮಾಡಿ ಅನೇಕ ವಿಧವಾಗಿರ್ತಕ್ಕಂಥ ಶುಭ ಫಲಗಳನ್ನು ನೀವು ಪಡಿತಾ ಹೋಗ್ಬೋದಾಗಿರುತ್ತೆ. ಶಿವ ಭಕ್ತಿಗೆ ಪ್ರಾಧಾನ್ಯ ನೀಡುವನು. ಭಕ್ತಿಯಿಂದ ಮಾಡಿ, ಎಂಥದ್ದನ್ನೇ ಮಾಡಿ, ಭಕ್ತಿಯಿಂದ ನಾಲ್ಕು ಜನಕ್ಕೆ ಸೇವೆ ಮಾಡಿ ಅಥವಾ ಭಕ್ತಿಯಿಂದ ದಾನಗಳನ್ನು ಮಾಡಿದ್ರು ಕೂಡ ಅಲ್ಲಿಗೆ ಶಿವ ಒಲಿತಾನೆ ಅಂತ ಅರ್ಥ. ಆ ಕಾರಣ ಶಿವನನ್ನು ಒಲಿಸ್ಕೊಳ್ಳಿಕ್ಕೆ ಅನೇಕ ಮಾರ್ಗಗಳಿವೆ. ನೀವು ಭಕ್ತಿ ಇರಬೇಕು ಅಷ್ಟೆ. ಹೀಗೆ ವಿಶೇಷವಾಗಿರ್ತಕ್ಕಂಥ ಪರ್ವ ಸಮಯ, ಇಂತಹ ಪರ್ವಕಾಲದಲ್ಲಿ ಅತಿ ಶುಭವಾಗಿರ್ತಕ್ಕಂಥ ಭೂಕೈಲಾಸವಾಗುವ ಈ ಶುಭ ದಿವಸದಲ್ಲಿ ಶಿವನ ಆರಾಧನೆಯನ್ನು ಯಥಾಶಕ್ತಿಯಾಗಿ, ಯಥಾಭಕ್ತಿಯಾಗಿ, ಯಥಾನುಕೂಲವಾಗಿ ಮಾಡಿ ಅನುಗ್ರಹವನ್ನು, ಶಿವನ ಅನುಗ್ರಹವನ್ನು ಪಡೆದು ವರ್ಷ ಪರ್ಯಂತವಾಗಿ ಶಿವನ ರಕ್ಷಣೆಯನ್ನು ಪಡೀರಿ ಅಂತ ಹೇಳ್ತಾ, ಇರ್ತಕ್ಕಂಥ ವಸ್ತುಗಳಲ್ಲಿ ಯಥಾಶಕ್ತಿಯಾಗಿ ಭಕ್ತಿಪೂರ್ವಕವಾಗಿ ಶಿವ ಶಿವನನ್ನು ಒಲಿಸ್ಕೊಳ್ಳಿಕ್ಕೆ ಶಿವರಾತ್ರಿ ಆಚರಣೆಯನ್ನು ನಾಮಜಪದ ಮುಖಾಂತರವು ಮಾಡಬಹುದು ಅಂತ ಹೇಳ್ತಾ, ಭಗವಂತ ಸಕಲ ವಿಧವಾಗಿರ್ತಕ್ಕಂಥ ಧನಕನಕಾದಿ ವಸ್ತುವಾಹನ ಸಕಲ ಐಶ್ವರ್ಯಗಳನ್ನು ಕೊಟ್ಟು ನಿಮಗೆ ಅನುಗ್ರಹ ಮಾಡಲಿ. ಶಿವ ಶಕ್ತಿಯ ಅನುಗ್ರಹ ಉಂಟಾಗಿ ಲೋಕ ಸಮಸ್ತ ಸುಖವಾಗಿರಲಿ ಅಂತ ಹೇಳ್ತಾ ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ದೇವಾದಿದೇವ ಮಹಾದೇವನನ್ನ ಯಾವ ರೀತಿ ಅತ್ಯಂತ ಸರಳವಾಗಿ ಒಲಿಸಿಕೊಳ್ಳಬಹುದು ಅಂತ. ಇಡೀ ಲೋಕವನ್ನೇ ಪರಿಪಾಲಕನಾಗಿರುವಂತ ಮಹಾದೇವನ ಕೃಪೆ ತಮ್ಮೆಲ್ಲರ ಮೇಲಿರಲಿ ಅಂತ ಹೇಳ್ತಾ ಇಂದಿನ ಈ ವಿಶೇಷ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ.